ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ನಿಮಗೆ, ಈ ಹೊಲನ ತೋರಿಸಿದ್ದೆ ಅವತ್ತು, ತಗ್ನಿಕಾಳು ಹಾಕಿದ್ವಲ್ಲ ಅವತ್ತಿನ ದಿನ. ಇಷ್ಟು ಉದ್ದ ಬಂದೈತೆ. ಅದಕ್ಕೆ ಅಳ್ಜನೂ ಸ್ವಲ್ಪ ಅಳ್ಜೋಳನೂ ಸ್ವಲ್ಪ ಮಿಕ್ಸ್ ಮಾಡಿದ್ದು. ಈ ಕಡೆ ನಮ್ಮ ಕಡೆ ಎಲ್ಲ ಸ್ವಲ್ಪ ಗಾಳಿ ಜಾಸ್ತಿ, ಸೋನೆ ಜಾಸ್ತಿ ಬರ್ತೈತೆ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಸೋನೆ ಬರ್ತೈತಲ್ಲ, ಯೂರಿಯಾ ಚೆಲ್ಬಿಡೋಣ ಹಾಕೋಣ, ಬೇಗ ಉದ್ದ ಆಗಲಿ ಅಂತ. ಇಷ್ಟಿಷ್ಟು ಚಿಕ್ಕದಾಗೈತೆ. ಇವಾಗ ಯೂರಿಯಾ ಹಾಕಬೇಕು, ಚೆನ್ನಾಗಿ ಬೆಳೆಯುತ್ತೆ ಹಾಕೋಣ ಅಂತ ಅದಕ್ಕೆ ತಗೊಬಂದಿದ್ದೀನಿ. ಇದಕ್ಕೇನು ಜಾಸ್ತಿ ಬೇಡ, ಅಷ್ಟೊಂದು ಬೇಡ, ಒಂದೆರಡು ಬಕೆಟ್ ತಂದಿದ್ದೀನಿ ಅಷ್ಟೇ. ಒಂದೆರಡು ಬಕೆಟ್ ತಂದು ಹಾಕೋ. ತಿಂಡಿ ಎಲ್ಲ ಆಯಿತು, ದೋಸೆ ಮಾಡಿದ್ದೆ. ನನ್ನ ಮಗಳನ್ನೆಲ್ಲ ಕಳಿಸ್ದೆ, ಅವಳನ್ನ ಕಳಿಸ್ಬಂದು ತಿಂಡಿ ತಿಂದು ಇವಾಗ ಯೂರಿಯಾ ಹಾಕ್ಬಿಟ್ಟು ಇದಕ್ಕೆ ಮಾತ್ರ ಎರಡು ತುಂಡಿಗೆ ಮಾತ್ರ ಹಾಕ್ತೀನಿ. ಆಮೇಲೆ ಹೋಗಿ ಹಸುಗಳಿಗೆಲ್ಲ ಮೇವು ಹಾಕಿ ಒಳಗಡೆ ಕಟ್ಟಾಕಿ ಅಲ್ಲಿ ಶೆಬ್ಬೆ ಇದೆಯಲ್ಲ ಅಲ್ಲಿಗೆ ಹೋಗ್ತೀನಿ. ಇಲ್ಲಿ ನಮ್ಮ ಮನೆಯಿಂದ ಸ್ವಲ್ಪ ಕೆಳಗೆ, ಅಲ್ಲಿರೋದು ಮೇಲೆ ಇರೋದು ನಮ್ಮ ಮನೆ ಸ್ವಲ್ಪ ಮೇಲೆ. ನಾನಿಲ್ಲಿ ಸ್ವಲ್ಪ ಇಲ್ಲೂ ಐತಿ ಹೊಲ, ಇಲ್ಲೂ ಐತೆ. ಅಷ್ಟೊಂದು ಜೋರಾಗೇನಿಲ್ಲ ಮಳೆ, ಇಲ್ಲೆಲ್ಲ ಸ್ವಲ್ಪ ಕಡಿಮೆನೇ, ಅಷ್ಟೊಂದು ಜೋರಾಗಿ ಬರ್ತಾಯಿಲ್ಲ, ಸುಮ್ಮನೆ ಸೋನೆ ಅಷ್ಟೇ. ಅಂದರೆ ಯೂರಿಯಾ ಹಾಕಿದ್ರೆ ಚೆನ್ನಾಗಿ ಬೆಳೆಯುತ್ತೆ ಬೇಗ. ಅಲ್ಲಿ ಸೆಬ್ಬೆ ಐತೆ, ಅದು ಸುಮಾರು ಅರ್ಧ ಎಕರೆಗೆ ಐತೆ, ಅದಕ್ಕೆ ಹಾಕ್ಬೇಕು, ಯೂರಿಯಾ ಹಾಕಬೇಕು. ಅದಕ್ಕೆ ಇದನ್ನ ಹಾಕಿ ಮನೆಗೆ ಹೋಗಿ ಹಸುಗಳಿಗೆಲ್ಲ ಮೇವೆಲ್ಲ ಹಾಕಿ ಹಂಗಾರ ನೋಡಿ ಸೋನೆ ಬರ್ತೈತೆ. ಇನ್ನು ಸಣ್ಣಗೆ ಬರುತ್ತೆ, ಜೋರಾಗಿ ಬರಲ್ಲ ಮಳೆ. ಬೇಗ ಬೇಗ ಹಾಕಿ ಹೋಗ್ತೀನಿ. ಸೋನೆ ಬಂತು ಮತ್ತೆ ನೋಡಿ, ಹೆಂಗೆ ಫುಲ್ಲು ಮೋಡ ಎಲ್ಲ ಮುಚ್ಕೊಬಿಟ್ಟೈತೆ ಹಂಗೆ. ಹಾಕಣ ಬೇಗ ಬೇಗಪ್ಪ, ಮಳೆನೇ ಬಂತು. ತಗ್ನಿ ಗಿಡ ಚಿಕ್ಕ ಚಿಕ್ಕದು ಹಾಕ್ಬೇಕು, ಇದಕ್ಕೆ ಚೆನ್ನಾಗಿರುತ್ತೆ, ಬೇಗ ಬೆಳೆಯುತ್ತೆ, ಇದು ಬೇಗ ಬೆಳೆಯುತ್ತೆ. ನಾವೇನಿದೇನು ಮನೆಗಲ್ಲ, ಹಸುಗಳಿಗೆ. ಅವರೆ ಗಿಡ, ತಗ್ನಿ ಗಿಡ ಎಲ್ಲ ಹಾಕಬೇಕು. ಒಂದೇ ಥರ ಸಬ್ಬೆ ಹಾಕ್ಬಾರ್ದು ಹಸುಗಳಿಗೆಲ್ಲ, ಅವಕ್ಕೂ ವೆರೈಟಿ ವೆರೈಟಿ ಬೆಳಿಬೇಕು. ನೇಪಿಯರು ಇದು ಅವರೆ ಗಿಡನೂ ಚೆನ್ನಾಗಿ ತಿಂತವೆ, ಇದನ್ನು ಚೆನ್ನಾಗಿ ತಿಂತವೆ. ಇದು ಇನ್ನೂ ಸ್ವಲ್ಪ ಕಾಳೆಲ್ಲ ಹಾಕಬೇಕು, ಅವಾಗ ಇನ್ನೂ ಚೆನ್ನಾಗಿ ತಿಂತವೆ. ಸೋನೆ ಬರ್ತೈತೆ ಆವಾಗಲೇ. ಯಪ್ಪ ಚಳಿ ಬೇರೆ, ಗಾಳಿ ಜಾಸ್ತಿ ಇಲ್ಲಿ. ಹಾಕಾಯ್ತು, ಯೂರಿಯಾ ಹಾಕ್ತೆ ಎರಡು ತುಂಡಿಗೆ. ಹೋಗ್ತಾ ಇದ್ದೀನಿ ಮನೆಗೆ. ಹಸುಗಳಿಗೆ ಮೇವು ಹಾಕ್ಬೇಕು. ಈ ಗಾಳಿಗೆ ಸೌಂಡ್ಗೆ ಕೇಳಿಸುತ್ತೆ ಇಲ್ವೋ, ಸಿಕ್ಕಾಪಟ್ಟೆ ಗಾಳಿ ಇಲ್ಲಿ. ಹೋಗಿ ಮೇವು ಹಾಕ್ಬೇಕು ಬೇಗ. ಅಲ್ಲೂ ಹಾಕ್ಬೇಕು, ಯೂರಿಯಾ ಹಾಕ್ಬೇಕು ಅಲ್ಲಿ ಶೆಬ್ಬೆಗೆ. ಹೋಗಿ ಹಾಕೋಣ. ಗೊಬ್ಬರ ಹಾಕ್ತಾ ಇದ್ದೀನಿ. ಎಷ್ಟು ಎರಡು ಸಲ ಹಿಡ್ಕೊ ಬಂದೇನಮ್ಮ. ಹ್ಞೂ ಹ್ಞೂ ಅದು ಹೋಗಲ್ಲ, ನೀನು ಎಷ್ಟು ಕಳೆನಾಶಕ ಹೊಡೆದ್ರೂ ಹೋಗಲ್ಲ ಅದು ಹುಲ್ಲು. ನೋಡು, ಮತ್ತೆ ಅದು ಹಂಗೆ ಹುಟ್ಟಿರುತ್ತೆ. ಹ್ಞೂ, ಇದ್ರಲ್ಲಿ ಇರಲಿಲ್ಲ, ಚೆನ್ನಾಗಿತ್ತು. ಯಾಕಿರಲಿಲ್ಲ? ಒಂದೊಂದು ಇತ್ತಲ್ಲ, ಅದನ್ನೇ ಕಿತ್ತಾಕೋದು. ಅದೇ ಅದು ಅಂಟುತ್ತಲ್ಲ, ಅದೇ ಬೇಜಾರು. ಅದ್ರೊಳಗೆ ಇರ್ತಾ ಭೂಮಿ ಒಳಗೆ ಎಷ್ಟೊಂದು. ಏನು ನೋಡು ನೀನು, ಅದಕ್ಕೆ ಹೇಳೋದು ನಾನು ದಡ್ಡಕ್ಕೆ ಹಾಕಬೇಕು ಜೋಳನ ಅಂತ. ಅದಕ್ಕೆ ಹೇಳೋದು, ಎಷ್ಟು ತೆಳ್ಳಗೈತೆ ನೋಡು. ಏನಾಗಲ್ಲ, ಸ್ವಲ್ಪ ಹತ್ತತ್ರನೇ ಹಾಕಬೇಕು. ಎಷ್ಟು ಹಾಕೋ ಅಷ್ಟರೊಳಗೆ ಎಷ್ಟು ಗಂಟೆ ಆಗುತ್ತೆ? 1 ಗಂಟೆ ಇವಾಗ. ಎರಡೆರಡು ಸಾಲು ಹಿಡ್ಕೊ ಬಂದ. ಇದು ಇದು ಚೆನ್ನಾಗೈತಲ್ಲ, ದಪ್ಪಗೈತೆ ಕಡ್ಡಿ. ನೀರೊಂದಿದ್ರೆ, ನೀರಿರಬೇಕು ಚೆನ್ನಾಗಿ. ನೀರು ಬಿಟ್ಬಿಟ್ರೆ ಚೆನ್ನಾಗಾಗುತ್ತೆ, ಬೇಗ ದೊಡ್ಡದಾಗುತ್ತೆ. ಕರಿಯಾ ಕರಿಯ. ಹಾಕ್ತಾ ಇದ್ದೀವಿ ನಮ್ಮಮ್ಮ ನಾನು. ಇನ್ನೊಂದು ಸ್ವಲ್ಪ ಐತೆ ಅಷ್ಟೇ ಆ ಕಡೆ ಮಾತ್ರ, ಆ ಕಡೆ ಸ್ವಲ್ಪ ದೂರ. ಇನ್ನೊಂದು ಕಾಲು ಗಂಟೆ ಆಗುತ್ತೆ ಅಷ್ಟೆ.
ಹಾಕಾಯ್ತು ಸಬ್ಬೆಗೆ ಯೂರಿಯಾ ಹಾಕಾಯ್ತು ಎಲ್ಲ ಖಾಲಿ. ಮಳೆಲೂ ಚೆನ್ನಾಗಿ ನೆಂದ್ವಿ ನಮ್ಮಮ್ಮ ನಾನು. ಮಳೆನೇ ಬಂತು, ಸಬ್ಬೆಗೂ ಯೂರಿಯಾ ಹಾಕಾಯ್ತು. ಶುಕ್ರವಾರ ಬೇರೆ ಇವತ್ತು, ವಾರ ಬೇಗ ಬೇಗ ಕೆಲಸ ಮಾಡಬೇಕು. ಮನೆಗೆ ಹೋಗಿ ಹೋಗ್ತಾ ಇದ್ದೀವಿ ಇವಾಗ. ಸುಮ್ಮನೆ ಮಳೆ ಜೋರಾಗಿ ಬರಲ್ಲ, ಬರ್ದಂಗೆ ಇರಲ್ಲ, ಸುಮ್ಮನೆ ಸಣ್ಣಗೆ ಬರ್ತಾ ಇರುತ್ತೆ. ಇವಾಗ ಬಿಸಿಲು ಬರ್ತಾ ಐತೆ. ಹಸುಗಳಿಗೆಲ್ಲ ಮೇವು ಹಾಕಿ ಬಂದಿದ್ದು, ಮತ್ತೆ ಹಾಕಬೇಕು. ಎಷ್ಟು 3 ಗಂಟೆ ಆಗಿರ್ಬೋದು ಟೈಮ್ ಇವಾಗ. ಹೋಗಿ ಬೇಗ ಇದಕ್ಕೂ ಹಾಕ್ಬೇಕು, ಮತ್ತೆ ಜೋಳನ ಇದಕ್ಕೆ ಹಾಕಬೇಕು. ಇನ್ನೊಂದು ಸ್ವಲ್ಪ ಮಳೆ ಬರಲಿ ಚೆನ್ನಾಗಿ ಅಂತ. ಇವಾಗ ಬತ್ತಿ ಇಲ್ವಾಗ ನಾವು ಇವಾಗ ಬಾರವ್ವ, ಟೈಮ್ ಆಗುತ್ತೆ ಬಾರೆ. ಯಾವ್ದನ್ನ? ಎಲ್ಲ ಹಸುಗಳಿಗೆಲ್ಲ ಮೇವೆಲ್ಲ ಹಾಕ್ದೆ, ಸುಸ್ತಾಗೋಯ್ತು. ಮಳೆಲೇ ನೆನ್ಕೊಂಡು ಚೆನ್ನಾಗಿ ಯೂರಿಯಾ ಎಲ್ಲ ಹಾಕಿದ್ವಿ. ಚೆನ್ನಾಗಿ ಮಳೆ ಬಂತು ಅಂದರೆ ಅಷ್ಟೊಂದು ಜೋರಾಗೇನಲ್ಲ, ಸುಮಾರಾಗಿ ಬಂತು. ಹಸುಗಳಿಗೆಲ್ಲ ಮೇವೆಲ್ಲ ಹಾಕ್ದೆ, ಸಾಕಾಗೋಯ್ತು. ಇವಾಗ ನಾಳೆ ಸಾಟರ್ಡೆ ಬೇರೆ, ಬೇಗ ಎದ್ದೇಳಬೇಕು. ಮಳೆ ನೋಡಿ ಕೊಚ್ಚೆ ಬಂದು ಹೆಂಗಾಗೋಗಿದೆ ನೆಲ ಎಲ್ಲ ಇಲ್ಲಿ. ಮುದ್ದೆ ಶೈಲೇಜ್ ಹೆಂಗೆ ತುಂಬಿಟ್ಕೊಂಡಿದ್ದೀವಿ. ಅದರ ಮೇಲೆ ನಮ್ಮ ಕರಿಯ ಮನಿಕಬಿಟ್ಟವನೆ. ಎಲ್ಲರೂ ಮಲ್ಗದೆ, ನಾಲ್ಕು ಜನನೂ ಮನಿಕತ್ತವೆ, ನಾಲ್ಕು ನಾಯಿಗಳು. ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.